ಎಂಬತ್ತೇಳನೇ ಪ್ರಶ್ನೆಯನ್ನ ಗಮನಿಸಿ ಸಿಕ್ಯಾಂಟ್ ಎ ಪ್ಲಸ್ ಟ್ಯಾನ್ ಎ ಮೈನಸ್ ಒನ್ ಡಿವೈಡೆಡ್ ಬೈ ಟ್ಯಾನ್ ಎ ಮೈನಸ್ ಸಿಕ್ಯಾಂಟ್ ಎ ಪ್ಲಸ್ ಒನ್ ಇಸ್ ಈಕ್ವಲ್ ಟು ಒನ್ ಪ್ಲಸ್ ಸೈನ್ ಎ ಡಿವೈಡೆಡ್ ಬೈ ಕಾಸ್ ಎ ಎಂದು ಸಾಧಿಸಿ ಎಲ್ ಎಚ್ ಎಸ್ ಸಿಕ್ಯಾಂಟ್ ಎ ಪ್ಲಸ್ ಟ್ಯಾನ್ ಎ ಸೊ ಮೈನಸ್ ನೋಡಿ ಇಲ್ಲಿ ಟ್ರಿಗ್ನೊಮೆಟ್ರಿಕ್ ಐಡೆಂಟಿಟಿ ಸಿ ಕ್ಯಾಂಡ್ ಸ್ಕ್ವೇರ್ ಎಸ್ ಈಕ್ವಲ್ ಟು ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಅಲ್ವಾ ಸೊ ಒನ್ ಈಸ್ ಈಕ್ವಲ್ ಟು ಏನಾಗತ್ತೆ ಸಿ ಕ್ಯಾಂಡ್ ಸ್ಕ್ವೇರ್ ಎ ಮೈನಸ್ ಟ್ಯಾನ್ ಸ್ಕ್ವೇರ್ ಎ ಆಗತ್ತೆ ಅಲ್ವಾ ಸೊ ಈಗ ನಾವೇನ್ ಮಾಡೋಣ ಮೈನಸ್ ಒನ್ ಅನ್ನ ಸಿ ಕ್ಯಾಂಡ್ ಸ್ಕ್ವೇರ್ ಎ ಮೈನಸ್ ಟ್ಯಾನ್ ಸ್ಕ್ವೈರ್ ಎ ರೂಪದಲ್ಲಿ ಬರೀತಾ ಇದೆ ಮೈನಸ್ ಟ್ಯಾನ್ ಸ್ಕ್ವೇರ್ ಏನಾಗುತ್ತೆ ಒನ್ ಆಗುತ್ತೆ ಸೊ ಹಾಗಾಗಿ ಒನ್ ಅನ್ನ ಸಿ ಕ್ಯಾಂಡ್ ಸ್ಕ್ವೇರ್ ಎ ಮೈನಸ್ ಟ್ಯಾನ್ ಸ್ಕ್ವೈರ್ ಎ ಅಂತ ಬರ್ತಿದ್ದೇನೆ ಸೊ ಡಿವೈಡೆಡ್ ಬೈ ಟ್ಯಾನ್ ಎ ಮೈನಸ್ ಸಿ ಕ್ಯಾಂಟ್ ಎ ಪ್ಲಸ್ ಒನ್ ಕೆ ಸೊ ನೆಕ್ಸ್ಟ್ ಸ್ಟೆಪ್ ಅಲ್ಲಿ सी कैंट ए प्लस टैन मैन सो नो ए स्क्वे मैन स्वयर् फार्म मैनस ए प्लस बी इंटू ए मैनसोन सी कैंट ए प्लस टैन इंटू सिक मैन ट ಟ್ಯಾನ್ ಎ ಮೈನಸ್ ಸಿ ಕ್ಯಾಂಟ್ ಇದು ಸಿ ಕ್ಯಾಂಟ್ ಸಿ ಕ್ಯಾಂಟ್ ಎ ಪ್ಲಸ್ ಒನ್ ಸೊ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಸೊ ಫಸ್ಟ್ ಟರ್ಮ್ ಅಲ್ಲಿ ಸಿ ಕ್ಯಾಂಟ್ ಎ ಪ್ಲಸ್ ಟ್ಯಾನ್ ಎ ಇದೆ ಸೊ ಇನ್ನೊಂದು ಟರ್ಮ್ ಅಲ್ಲಿ ನೋಡಿ ಸಿ ಕ್ಯಾಂಟ್ ಎ ಪ್ಲಸ್ ಟ್ಯಾನ್ ಎ ಇದೆ ಸೊ ಎರಡರಲ್ಲೂ ಸಿ ಕ್ಯಾಂಟ್ ಎ ಪ್ಲಸ್ ಟ್ಯಾನ್ ಎ ಸಾಮಾನ್ಯವಾಗಿದೆ ಸೊ ಹಾಗಾಗಿ ಸಿ ಕ್ಯಾಂಟ್ ಎ ಪ್ಲಸ್ ಟ್ಯಾನ್ ಎರಗಿಟ್ಕೊಂಡಾಗ सो इत सी ए प्लस टैन हे वन माइनस मैनसैंट ए माइनस टैन ए उलिय ब्रैकेट क्लोज ए प्लस वन So, secant A plus tan A into one plus minus minus secant A minus minus plus tan A divided by, sorry, one second. ಡಿವೈಡೆಡ್ ಬೈ ಟ್ಯಾನ್ ಎ ಮೈನಸ್ ಸಿ ಕ್ಯಾಂಟ್ ಎ ಪ್ಲಸ್ ಒನ್ ಸೊ ನ್ಯೂಮರೇಟರ್ ಮತ್ತು ಡಿನೊಮಿನೇಟರ್ ಅಲ್ಲಿ ಒನ್ ಮೈನಸ್ ಸಿ ಕ್ಯಾಂಟ್ ಎ ಪ್ಲಸ್ ಟ್ಯಾನ್ ಎ ಒನ್ ಮೈನಸ್ ಸಿ ಕ್ಯಾಂಟ್ ಎ ಪ್ಲಸ್ ಟ್ಯಾನ್ ಎ ಸೊ ಎರಡು ಕ್ಯಾನ್ಸಲ್ ಆಗುತ್ತೆ ಸೊ ಇದೇನಾಗುತ್ತೆ ಸಿ ಕ್ಯಾಂಟ್ ಎ ಪ್ಲಸ್ ಟ್ಯಾನ್ ಎ ಆಗತ್ತೆ ಸೊ ರೆಸಿಪ್ರೋಕಲ್ ಆಫ್ cos ಏನಾಗುತ್ತೆ secant ಆಗುತ್ತೆ ಸೋ ಹಾಗಾಗಿ 1 / cos a + so, tan a ಏನಾಗುತ್ತೆ sin a / cos a ಆಗುತ್ತೆ ಸೋ ಇದನ್ನ ಆಡ್ ಮಾಡಿದಾಗ 1 + sin a डिवाइडेड बाय cos a ಆಗುತ್ತೆ ಸೋ ದಿಸ್ ಇಸ್ rhs ಓಕೆ okay?